ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಒಂದು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಮಂಡೇ, ನಂಗೆ ಆಫೀಸ್ ಇಲ್ಲ, ರಜಾ. ಸೊ ಈಗ ರೆಡಿ ಆಗಿದ್ದೀನಿ, ಸ್ವಲ್ಪ ಆಚೆ ಕೆಲಸ ಇದೆ, ಅಲ್ಲಿಗೆ ಹೋಗಬೇಕು. ನನ್ನ ತಮ್ಮ ಇಲ್ಲಿ ನಮ್ಮಮ್ಮಗೆ ಹೆಲ್ಪ್ ಮಾಡ್ತಾವನೆ. ನಮ್ಮಮ್ಮ ಅಲ್ಲಿ ಇವತ್ತು ಸೋಮವಾರ ಅಲ್ವಾ, ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಬೆಡ್ಶೀಟ್ಸ್ ಎಲ್ಲ. ಏನೋ ಇವತ್ತು ನನ್ನ ತಮ್ಮ ಹೇಳಿದ ಮಾತೆಲ್ಲ ಕೇಳ್ತಿದ್ದಾನಂತೆ. ಕೊಬ್ಬರಿ ಸುಳ್ದು ಕೊಟ್ಟ, ಆಮೇಲೆ ಇದೆಲ್ಲ ಹೆಲ್ಪ್ ಮಾಡ್ತಾವನೆ. ಓಕೆ, ಇವಾಗ ಆಚೆ ಹೋಗೋಣ, ಆಮೇಲೆ ಜುಡಿಯೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಬೇಕು ಬಂದಿದ್ರು.
ಅಲ್ಲಿಗೆ ಹೋದರೆ ವ್ಲಾಗ್ ಮಾಡ್ತೀನಿ. ಓಕೆ ಬಾಯ್. ಇವಾಗ ಆಚೆ ಹೋಗ್ಬೇಕು.
ಗೈಸ್, ಯಾಕೋ ಬಂದಿದ್ರು ಇವರು ಜುಡಿಯೋ.
ಇವಾಗ ಹೋಗ್ಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ವೋಟ್ರ್ I D ಮಾಡಿಸ್ಬೇಕು. ಅದಕ್ಕೆ ನಂದು ನನ್ನ ತಮ್ಮದಿರಲಿಲ್ಲ, ಅದಕ್ಕೆ ಇವಾಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡಿದ್ದೀನಿ. ಇವಾಗ ಹೋಗಿ ಡಾ ಇದು ಮಾ ಇದು ಕೊಟ್ಟು ಅವರೇನೋ ಅಪ್ಲೈ ಮಾಡಿದ್ಮೇಲೆ ಆಮೇಲೆ ಕರಿತೀನಿ ಅಂತ ಹೇಳಿದೆ, ಅದೇನೋ ಗೊತ್ತಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀನಿ. Okay bye guys.
ಹೇಳೆ.
ಸೊ ಈಗ ಲೊಕೇಶನ್ ರೀಚ್ ಆಗಿದ್ದೀನಿ, ಅಲ್ಲಿಗೆ ಹೋಗ್ಬೇಕು ನಾನೀಗ. ಸಖತ್ ಬಿಸಿಲಿದೆ. ಸೊ ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ದೀನಿ, ಇವಾಗ ಹೋಗೋಣ. ನಾನು ಒಳಗಡೆ ಹೋಗಿ ಬರ್ತೀನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟೆ. ಲಾಸ್ಟ್ ಡೇಟ್ ಟ್ವೆಂಟಿ ಫಿಫ್ತ್ ಇತ್ತಂತೆ, ಇವತ್ತು ಏಪ್ರಿಲ್ ಫಸ್ಟ್. ಸೊ ನನ್ನ ನಂಬರ್ ಆಲ್ರೆಡಿ ಒಬ್ರು ಇದ್ರು, ನಾನು ಕಾಲ್ ಮಾಡೋದು ಲೇಸಿ ಮಾಡಿಬಿಟ್ಟೆ, ಕಾಲ್ ಮಾಡಲಿಲ್ಲ. ಸೊ ಇವತ್ತು ಹೆಂಗೂ ರಜಾ ಆಯಿತು ಅಂತ ಹೇಳಿ ಬಂದಿದ್ದೆ. ಸೊ ಅವರು ಬಂದರೆ ರೆಫರೆನ್ಸ್ ನಂಬರ್ ಬರುತ್ತೆ, ಇಲ್ಲ ಅಂದರೆ ಕಾರ್ಡ್ ಬಂದರೆ ನಿಮ್ಮ ಲಕ್ಕು ನಿಮ್ಮ ಟೈಮ್ ಹೆಂಗಿರುತ್ತೋ ಹಂಗೆ ಅಂತ ಅಂದರು ಅವರು. ಅಂದರೆ ರೆಫರೆನ್ಸ್ ನಂಬರ್ ಬರುತ್ತೆ, ಆಫ್ಟರ್ ಎಲೆಕ್ಷನ್ ಬೇಕಿದ್ದರೆ ಕಾರ್ಡ್ ಬರುತ್ತೆ ಅಂತ ಹೇಳಿದ್ರು. ಸೊ ನಮ್ಮಮ್ಮ ಬರಬೇಕು ಅಂತೇಳಿ ಕಾಲ್ ಮಾಡಿದರು. ಸೊ ತೊಗೊಂಡೆ. ಸೊ ಈಗ ಮನೆಗೆ ಹೋಗೋಣ. ಹೋಗ್ತಾ ಬ್ಲೌಸ್ಗೆ ಲೈನಿಂಗ್ ತೊಗೋಬೇಕು. ಲೈನಿಂಗ್ ತೊಗೊಂಡು ಮನೆಗೆ ಹೋಗ್ತೀನಿ, ಮನೇಲಿ ಸಿಗ್ತೀನಿ ಆಮೇಲೆ. ಸಖತ್ ಬಿಸಿಲಿದೆ ನೋಡಿ. ಓ ಈಗ ಮನೆಗೆ ಬಂದೆ, ಎಲ್ಲೈತೆ. ಸೊ ಈಗ ಮನೆಗೆ ಬಂದೆ, ಬಂದು ತೊಗೊಂಡು ಲೈನಿಂಗ್ ತೊಗೊಂಡು, ಆ ಲೈನಿಂಗ್ ಹತ್ರ ಒಂದು ಕತೆ ಆಯಿತು. ನಾನು ಆನ್ಲೈನಲ್ಲಿ ಪೇ ಮಾಡೋಕ್ಕೆ ಪೇ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ. Server down, server down, server down. ನಮ್ಮ ಅಕ್ಕಗೆ ಫೋನ್ ಮಾಡೋಕ್ಕೆ ಅವಳು ಕಳಿಸಿದ್ದೆ ಫೋಟೋ, ಅವಳದ್ರ ಅವಳದ್ರಲ್ಲೂ ಆಗ್ತಾಯಿಲ್ಲ. ಆಮೇಲೆ ಹೆಂಗೋ ಹಂಗೆ ಮಾಡಿ ಆಮೇಲೆ ನೋಡಿದ್ರೆ ನಮ್ಮ ಅಮ್ಮ ಹತ್ರನೇ ಇನ್ನೊಂದು ಅಕೌಂಟ್ ಇತ್ತು, ಯೂನಿಯನ್ ಬ್ಯಾಂಕ್, ಅದು ಜ್ಞಾಪಕ ಬಂತು. ಆಮೇಲೆ ಮತ್ತೆ ಇಲ್ಲಿಗೆ ಸ್ಕ್ಯಾನರ್ ಕಳಿಸಿ ಆಮೇಲೆ ಪೇ ಮಾಡಿ ಆಮೇಲೆ ಬರೋಷ್ಟ್ರಲ್ಲಿ ಇಷ್ಟೊತ್ತಿಗೆ ನಾನು ಹೋಗಿದ್ದೆ. ಎಷ್ಟೊತ್ತಿಗೆ? ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಹಂಗೆ ಹೋಗಿದ್ದು. ಇವಾಗ ಟೈಮ್ ಟ್ವೆಲ್ ಫಿಫ್ಟಿ, ಇಷ್ಟೊತ್ತಾಯಿತು. ಸೊ ಈಗ ಮನೆಗೆ ಬಂದಿದ್ದೀನಿ, time twelve fifty. So next ಏನು ಮಾಡ್ತೀನಿ ಗೊತ್ತಿಲ್ಲ. ಏನು ಊಟಮ್ಮ ಇವಾಗ? ಏನು ಮಾಡಲ್ವಂತ ಇವಾಗ? ಸೊ ಬೆಳಗ್ಗೆನೇ ಲೇಟಾಗಿ ತಿಂದಿದ್ದು ಮೊಸರನ್ನ, ಕೇಸರಿ ಬಾತ್, ಚಿತ್ರಾನ್ನ. ಬೇಡ ನನಗೆ, ಈ ಬಂದು ಬಿಸಿ ಆಗ್ಬಿಡ್ತೇನೋ ಹಿಂದೆ ಇಕ್ಕಿ ಇಕ್ಕಿ. ಸೊ ನಮ್ಮಮ್ಮ ಫೇವ್ರೇಟ್ ಬನ್. Okay bye.
ಮೊನ್ನೆ ಒಂದೇ ಹದಿನೈದು ನಿಮಿಷ ಬಂದೆ.
ಅದೇನಂತೆ ಗೊತ್ತಾ, voter I D twenty fifth twenty fifth ಅಂತೆ ಲಾಸ್ಟ್ ಡೇಟ್ ಇಟ್ಟಿದ್ದು.
ಆ ಥರ ಎಲ್ಲ ಮಾತಾಡ್ಬೇಡ್ದಪ್ಪ. ಮನೆ ಮಾತು ಮಾತಾಡ್ಬೇಕು.
ಆಮೇಲೆ ಇವಾಗ ಆಗಲ್ಲ, ಬೇಕಾದರೆ ಅದೇನೋ ನಂಬರ್ ಬರುತ್ತೆ, ಅದು ಇಟ್ಕೊಳ್ಳಿ, ಆಫ್ಟರ್ ಎಲೆಕ್ಷನ್ ಮಾಡಿಕೊಡ್ತೀವಿ ಅಂತ ಅಂದರು. ಆಮೇಲೆ ಸರಿ ಅಂತ ಕೊಟ್ಬಿಟ್ಟು ಬಂದೆ. ಹ್ಞೂ,
ಏನೇನು ಕೊಟ್ಬಿಟ್ಟು ಬಂದೆ?
ಆಧಾರ್ ಕಾರ್ಡ್ ಆ್ಯಂಡ್ ಫೋಟೋ.
ಜೆರಾಕ್ಸ್ ತಾನೇ ಎಲ್ಲ ಕೊಟ್ಟಿರೋದು?
ಹ್ಞೂ, ಎಸ್, ಫೋಟೋ ಜೆರಾಕ್ಸ್ ಹೆಂಗೆ ಕೊಡೋಕ್ಕಾಗುತ್ತೆ? ಓಕೆ ಗಾಯ್ಸ್, ಇನ್ನೊಂದು ಏನೋ ಮಾ ಏನು ಗೊತ್ತಾ, ಈ ಒಂದು ಬಟ್ಟೆಗಳನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತೆ ಆಫ್ಟರ್ ಎಲೆಕ್ಷನ್ ಅಂದ್ರೆ.
ಹಿಂಗಿದೆ, ಹೆಂಗಾಗುತ್ತೆ ನೋಡಿ ಆಮೇಲೆ ಮಾಡೋದು. ಟೇಬಲ್ ಕ್ಲೀನ್ ಮಾಡಬೇಕು, ಎಲ್ಲ ಹೆಂಗೆಂಗೋ ಇದೆ, ಅದು ಕ್ಲೀನ್ ಮಾಡಬೇಕು. ನಾನು ಸುಮ್ಮನೆ ಸ್ನಾನ ಮಾಡ್ಕೊಂಡು ಹೋದೆ ನೋಡ್ರಿ, ಎಲ್ಲ ಬರೋ ಅಷ್ಟರಲ್ಲಿ ಸಿಕ್ಕಿ ಆಗ್ಬಿಟ್ಟೆ. ಸೊ ಇವಾಗ ಬಟ್ಟೆ ಕ್ಲೀನ್ ಮಾಡೋಣ, ನೋಡೋಣ. Okay, welcome back. So time four thirty ಆಗಿದೆ. ಇನ್ನೂ ನಾನೇನೂ ತಿಂದಿಲ್ಲ, ತಿನ್ನಬೇಕು. ವೀಡಿಯೋಸ್ ಇತ್ತು, ಎರಡು ಮೂರು ವೀಡಿಯೋಸ್ ಇತ್ತು, ಅದೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ. ಸೊ ಇವಾಗ ವೀಡಿಯೋ ಏನು ವೀಡಿಯೋ ಅಂತ ಯೋಚನೆ ಆಗಲೇ ತೋರಿಸಿದ್ನಲ್ಲ ಬಟ್ಟೆ, ಆ ಬಟ್ಟೆಗಳನ್ನ ಈಗ ಕ್ಲೀನ್ ಮಾಡಬೇಕು. ಅಂದರೆ ಎಲ್ಲ ಜೋಡಿಸಿ ಮಡಚಿ ನೀಟಾಗಿ ಇಡಬೇಕು. ಸೊ ಇಲ್ಲೊಂದಷ್ಟಿದೆ, ಇಲ್ಲೊಂದಷ್ಟಿದೆ, ಎರಡೂ ಬೇರೆ ದಿನ ಮಾಡ್ಕೊತೀನಿ. ನಿಮಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಹೊಟ್ಟೆಗೆ ತಲೆ ಹೊಟ್ಟೆ ಹಸಿಗೆ ತಲೆ ನೋವ್ತಾ ಇದೆ. ಸೊ ಫಸ್ಟ್ ಅದನ್ನು ಕ್ಲೀನ್ ಮಾಡ್ತೀನಿ, ಮೇನ್ ಬೇಕಾಗಿರೋದು ಅದು. ಸೊ ಅದಕ್ಕೆ ನೀಟಾಗಿ ಕರೆಕ್ಟಾಗಿ ಹಾಕಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ಸೊ ಫಸ್ಟ್ ಇವಾಗ ಅದನ್ನು ಬೇಗ ಬೇಗ ಕ್ಲೀನ್ ಮಾಡೋಣ. ಇವಾಗ ಇದನ್ನೆಲ್ಲ ಇಲ್ಲಿಗೆ ಹಾಕೋಣ ಮೇಲೆ. ಸೊ ಆ್ಯಕ್ಚುಲಿ ಎಲ್ಲ ಬಟ್ಟೆ ಮಿಕ್ಸ್ ಇದೆ. ಸೊ ಇದೆಲ್ಲ ಫಂಕ್ಷನ್ಗೆ ಹಾಕೊಳ್ಳೋ ಬಟ್ಟೆಗಳನ್ನೆಲ್ಲ ಇಲ್ಲಿಟ್ಟು ಇಲ್ಲಿಟ್ಟಿರ್ತೀನಿ. ಸೊ ಎಲ್ಲ ಮಿಕ್ಸ್ ಆಗಿದೆ. ಇವಾಗೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ನೀಟಾಗಿ ಜೋಡಿಸ್ಬಿಡೋಣ ಕ್ವಿಕ್ಕಾಗಿ. ಬನ್ನಿ. ಹ್ಞೂ, ಆಯಿತು ಗೈಸ್, ಇಷ್ಟು ಬಟ್ಟೆ ಈಗ.
ಇಷ್ಟು ಬಟ್ಟೆಗಳನ್ನ ಈಗ ನಾನು ಮಡಚಬೇಕು. ಅಮ್ಮ, ಎತ್ತಾಕೋಕೆ ಸಾಕಾಯಿತು. ಹ್ಞೂ, ಬೇಗ ಬೇಗ ಮರ್ಚ ಎಲ್ಲ ಬಟ್ಟೆ ಮಿಕ್ಸ್ ಇದೆ ಇದರಲ್ಲಿ. ಸೊ ಎಲ್ಲ ಈಗ ಸಪ್ರೇಟ್ ಮಾಡಿ ನೀಟಾಗಿ ಜೋಡಿಸಿ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನನ್ನ ಫೋನಲ್ಲೂ ಚಾರ್ಜ್ ಇಲ್ಲ, ಸೊ ಫೋನ್ ಚಾರ್ಜ್ ಹಾಕಿರ್ತೀನಿ. ನಾನು ಅಷ್ಟೊತ್ತಿಗೆ ಬೇಗ ಬೇಗ ಎಲ್ಲ ಮಡ್ಚ್ತೀನಿ. ಆಮೇಲೆ ನಾನು ಫೋಲ್ಡ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ಫೋನ್ ಚಾರ್ಜ್ ಆಗಲಿ ಈಗ. ಅಷ್ಟು ಡನ್. ಇವಾಗೆಲ್ಲ ಇಲ್ಲಿ ಜೋಡಿಸ್ಬಿಟ್ರೆ ಆಗೋಯ್ತು. ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ಸೊ ಈಗ ಬೇಗ ಬೇಗ ಜೋಡಿಸ್ಬಿಡ್ತೀನಿ. ಸೊ ಆಗೋಯ್ತು, ಫೈನಲಿ ಕಂಪ್ಲೀಟೆಡ್. ನೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ ಎಲ್ಲ. ಕ್ಲೋಸ್. ಸೊ ಇನ್ನು ಅಲ್ಲಿ, ಸಾರಿ, ಅಲ್ಲಿ ಅಲ್ಲಿ ಆ್ಯಂಡ್ ಈ ಡ್ರಾಯರ್ ನನಗೆ ನೆನಪೇ ಇರಲಿಲ್ಲ. ಈ ಒಂದು ಡ್ರಾಯರ್ನು ಕ್ಲೀನ್ ಮಾಡಬೇಕು. ಇದು ನಂದೇ. ಆ್ಯಂಡ್ ಡ್ರೆಸ್ಸಿಂಗ್ ಟೇಬಲ್ನು ಕ್ಲೀನ್ ಮಾಡಬೇಕು. ನಾನು ಸ್ಟಾರ್ಟ್ ಮಾಡಿದ್ದು ಕ್ಲೀನ್ ಮಾಡೋಕ್ಕೆ ಫೋರ್ ಟ್ವೆಂಟಿ ಟು, ಈಗ ಟೈಮ್ ಫೈವ್ ಓ ಕ್ಲಾಕ್ ಆಗಿದೆ, ಹಾಫ್ ಅನ್ ಅವರ್. ಸೊ ಓಕೆ, ಹೆಂಗೋ ಕ್ಲೀನ್ ಆಯ್ತಲ್ವ. ಹ್ಞೂ ಸ್ವಲ್ಪ ಅಲ್ಲೆಲ್ಲ ಇದೆ, ನನಗೆ ಹೊಟ್ಟೆ ಹಸಿತಿದೆ, ಏನಾದ್ರು ತೊಗೊಂಬಂದು ತಿನ್ನೋಣ. ಒಂದು ಚಾರ್ಜ್ ಹಾಕಿದೆ, ಒಂದು ಚಾರ್ಜ್ ಆಲ್ಮೋಸ್ಟ್ ಆಗಿದೆ. ಡನ್. ಇವಾಗ ಹೋಗಿ ಏನಾದ್ರು ತೊಗೊಬಂದು ತಿನ್ನೋಣ. ಈಗ ಹೋಗಿ ಮ್ಯಾಗಿ ತೊಗೊಂಬಂದೆ. ಇಟ್ಟು ನನ್ನ ತಮ್ಮಗೆ. ನಾನು ತಿಂದೆ ಅಂದರೆ ಅವನು ಬೇಕು ಅಂತಾನೆ ಅಂತ ಇವಾಗ ತಂದ್ಬಿಟ್ಟು ಅಮ್ಮ ನಂಗೆ ಹೋಗಿ ತರೋಕ್ಕಾಗಲ್ಲ. ನೀರು ಕಾಯೋಕೆ ಇಟ್ಟಿದ್ದೀನಿ, ಕಾಯ್ತಿದೆ. ಸೊ ಫಸ್ಟ್ ತಿನ್ಬಿಡೋಣ, ನಂಗೆ ಹೊಟ್ಟೆ ಹಸಿದೆ. ಓಕೆ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. Bye bye. Ready to eat busy busy Maggi. So ಸ್ವಲ್ಪ ಗ್ಲಾಸ್ ನೀರೆಲ್ಲ ಸಾಲಲ್ಲ ಇವಾಗ, ಅದಕ್ಕೆ ಚಂಬಿಟ್ಕೊಬಿಟ್ಟಿದ್ದೀನಿ. ಫುಲ್ ಕೋಲ್ಡ್ ನೀರು. ಮ್ಯಾಗಿ, ಟಿ ವಿ, ಹೊಟ್ಟೆ ಹಸಿದಿದೆ, ತಿನ್ಬಿಡೋಣ. ಟೈಮ್ ಫೈವ್ ತರ್ಟಿ ಆಗಿದೆ. So guys, time six forty ಆಗಿದೆ. ಸ್ನ್ಯಾಕ್ಸ್ ನನ್ನ ತಮ್ಮ ಮೋಮೋಸ್ ತಂದ್ಕೊಟ್ಟ ಆಗಲೇ. ಸೊ ಈಗ ನನ್ನ ಫ್ರೆಂಡ್ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ. ಸೊ ಇವತ್ತು ಕಾಲೇಜ್ ಜೊತೆ ನಾನು ಕಾಲೇಜ್ಗೆ ಹೋಗಿರಲಿಲ್ಲ. ಸೊ ಏನೇನಾಯಿತು ಏನೇನಾಯಿತು ಅಂತೆಲ್ಲ ಕೇಳ್ಕೊಂಡು ಮಾತಾಡಿಕೊಂಡು ಇದ್ದೆ ಎಷ್ಟೊತ್ತು. ಇವಾಗ ಮೋಮೋಸ್ ತಿನ್ನಬೇಕು. ಮೋಮೋಸ್ ತಿನ್ಬಿಟ್ಟು ಆಮೇಲೆ ಪ್ರಾಜೆಕ್ಟ್ ವರ್ಕ್ ಇದೆ ಸ್ವಲ್ಪ, ಅದೇನ ಮಾಡಬೇಕು. ನಮ್ಮ ಅಮ್ಮ ಇಲ್ಲಿ ಚಕ್ಲಿ ತಿಂತಿದ್ದಾರೆ, ತಿನ್ನಲಿ ಅವ್ರ ಚಕ್ಲಿನ. ಸೊ ಇವಾಗ ನಾನು ಮೋಮೋಸ್ ತಿಂದು ಆಮೇಲೆ ಪ್ರಾಜೆಕ್ಟ್ ವರ್ಕ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಪ್ರಾಜೆಕ್ಟ್ ವರ್ಕ್ ಮುಗೀತು. ಸ್ವಲ್ಪ ಇವತ್ತಿಂದ ಅಷ್ಟು ಮುಗೀತು. ಸ್ವಲ್ಪ ಟೈಮ್ ನೈನ್ ತರ್ಟಿ ಆಗಿದೆ. ಸೊ ನಾನು ಮುಗ್ದ ಗ್ಲೂ ನೋಡಿ ಅಷ್ಟು ಕಾಣಿಸ್ತಾ ಅನ್ಸುತ್ತೆ. ಓಕೆ, ಲೀವ್. ಸೊ ಈಗ ರೆಡಿ ಇದೆ, ಫೇಸ್ಗೆ ಅಪ್ಲೈ ಮಾಡಬೇಕು. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡ್ತೆ ಇವತ್ತು. Thank you for watching. ನಾನು ನಿಮಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.